ಎಲ್ಲ ರೈತರಿಗೂ ನಮಸ್ಕಾರ. ನಮ್ಮ ತೋಟದಲ್ಲಿ ಇದು ಬಾರ್ಡ್ರಲ್ಲಿ ಹಾಕಿದ್ವಿ. ಇದು ಇದು ಒಂದು ನಾಲ್ಕು ವರ್ಷದ ತೆಂಗಿನ ಮರ. ಸೊ ಇನ್ನೂ ಯಾವುದೂ ಒಂಬಾಳೆ ಬಂದಿಲ್ಲ ಇದರಲ್ಲಿ. ಅದಕ್ಕೋಸ್ಕರ ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಥರ ಒಂದು ಕಾಪರ್ ಮಳೆನ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದನ್ನು ಕಾಪರ್ ಮಳೆ ಹೊಡೆದಾದ್ಮೇಲೆ ಏನಾದರೂ ಒಂಬಾಳೆ ಬರ್ಬೋದೇನೋ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದು ಇದರಲ್ಲಿ ಯಾವುದೇ ಒಂಬಾಳೆ ಬಂದಿಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದೇ ಈ ಕಾಪರ್ ಮಳೆನ ಹೊಡಿತಾ ಇದ್ದೀನಿ ಗಿಡಕ್ಕೆ. ನೋಡೋಣ, ಇದೇನಾದರೂ ಒಂಬಾಳೆ ಚೆನ್ನಾಗಿ ಬಂದರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಇವತ್ತು ಯಾವುದೇ ಬಂದಿಲ್ಲ, ಯಾವುದೇ ಒಂಬಾಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಇದು ನಾಲ್ಕು ವರ್ಷದ ಗಿಡ. ಸೊ ಅದಕ್ಕೆ ಒಂದು ಕಾಪರ್ ಮಳೆನ ಹೊಡಿತಾ ಇದ್ದೀನಿ ಇವತ್ತು. ನೋಡ್ಬೋದು ನೀವು, ಕಂಪ್ಲೀಟಾಗಿ ಒಳಗಡೆ ಹೊಡೆದಿದ್ದೀನಿ. ಸೊ ಇದೇ ವಿಡಿಯೋನ ಅಪ್ಡೇಟ್ ಮಾಡ್ತಾ ಇರ್ತೀನಿ ನಾನು, ನೀವು ನೋಡಿ. ಮತ್ತೆ ಈ ಥರ ಕಾಪರ್ ಮಳೆ ಯೂಸ್ ಮಾಡೋದ್ರಿಂದ ನಿಮ್ಮ ತೋಟದಲ್ಲಿ ಏನಾದರೂ nusi roga ಅಥವಾ ಏನಾದರೂ ಅಣಬೆ ರೋಗ ಇತ್ತು ಅಂದರೆ ಈ ಕಾಪರ್ ಮಳೆ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಇದೆ. ಸೊ ಯಾರಿಗಾದರೂ ರೈತರಿಗೆ ಬೇಕಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಸಿಕ್ಸ್ ಎಮ್ ಎಮ್ ಥಿಕ್ನೆಸ್ ಇದೆ, ಸೆವೆನ್ ಇಂಚು ಲೆಂತ್ ಬರುತ್ತೆ ಇದ್ರದ್ದು. ಸೊ ಯಾರಾದರೂ ರೈತರು ಬೇಕಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ. ಆದಷ್ಟು ರೈತರಿಗೆ ಶೇರ್ ಮಾಡಿ ಇದನ್ನು. ಯೂಸ್ಫುಲ್ ಮಾಹಿತಿ ಇದ್ದರೆ ಒಂದು ಲೈಕ್ ಕೊಡಿ. Thank you. ನೀವು ಎಷ್ಟು ಪೀಸ್ ಬೇಕಾದರೂ ಆರ್ಡ್ರ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಐದು ಪೀಸು, ಹತ್ತು ಪೀಸು, ನೂರು ಪೀಸು ಅಥವಾ ಐದುನೂರು ಪೀಸು ಆ ಥರ ಆರ್ಡ್ರ್ ಮಾಡ್ಬೋದು. ನೀವೇನಾದರೂ ಆನ್ಲೈನ್ ಆರ್ಡ್ರ್ ಮಾಡಿದ್ರೆ ಈ ಥರ ಕಡಿಮೆ ಕ್ವಾಲಿಟಿದು ಅಥವಾ ಈ ಥರ ಕಡಿಮೆ ಎಮ್ ಎಮ್ದು ಇರ್ತಕ್ಕಂಥದ್ದು ಕಳಿಸ್ತಾರೆ. ಇದು ಫೋರ್ ಎಮ್ ಎಮ್ದಿದೆ. ಇದು ಹೊಡಿಬೇಕಾದ್ರೆ ನಿಮಗೆ ಬೆಂಡ್ ಆಗಿಬಿಡುತ್ತೆ ಇದು. ಅದಕ್ಕೋಸ್ಕರ ಆದಷ್ಟು ನೀವು ತರಿಸ್ಬೇಕಾದ್ರೆ ನೋಡ್ಬಿಟ್ಟು ಜೆನ್ಯೂನ್ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ಈ ಥರ ಸಿಕ್ಸ್ ಎಮ್ ಎಮ್ದು ತರಿಸ್ಕೊಂಡು ಈ ಈ ತೆಂಗಿನ ಮರಕ್ಕೆ ಹೊಡಿಯೋದು ಯೂಸ್ ಆಗುತ್ತೆ ತುಂಬ. ಈ ಥರದ್ದು ತರಿಸ್ಕೊಂಡ್ರೆ ನೀವು ಆನ್ಲೈನಲ್ಲಿ ಈ ಥರ ಕಳಿಸ್ತಾರೆ. ಸೊ ಇದು ಸ್ವಲ್ಪ ತೆಳುವಾಗಿರುತ್ತೆ. ಸೊ ಇದು ಹೊಡಿಬೇಕಾದ್ರೆ ನಿಮ್ಗೆ ಏನಾಗುತ್ತೆ, ಇದು ಬೆಂಡ್ ಆಗಿಬಿಡುತ್ತೆ, ನಿಮಗೆ ಪೂರ್ತಿ ಒಳಗಡೆ ಹೋಗೋದಿಲ್ಲ ಇದು. ಸೊ ಇದು ನೋಡಿ, ಇದು ಎಷ್ಟು ಥಿಕ್ನೆಸ್ ಜಾಸ್ತಿ ಇದೆ, ಇದು ಸಿಕ್ಸ್ ಎಮ್ ಎಮ್ ಇದೆ, ಸೆವೆನ್ ಇಂಚ್ ಲೆಂತ್ ಬರುತ್ತೆ. ಸೊ ಯಾರಿಗಾದರೂ ಬೇಕಿದ್ದರೆ ನೀವು ಆರ್ಡ್ರ್ ಕೊಡ್ಬೋದು ನಮಗೆ ಫೋನ್ ಮುಖಾಂತರ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು ನೀವು. ಯಾರಿಗಾದರೂ ಬೇಕಿದ್ದರೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಏನಾದರೂ ಈ ಥರ ಮಾಹಿತಿ ಈ ಅವ್ರಿಗೂ ಬೇಕಿದ್ನಪ್ಪ ಅಂದರೆ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು, ಹಾಗೆ ಲೈಕ್ ಕೂಡ ಮಾಡ್ಬೋದು. Thank you.